ನಮಸ್ತೆ ಸ್ನೇಹಿತರೆ, Human Rights News ಕನ್ನಡಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗಿದ್ದಾರೆ ಸುಧೀರ್ ಮಲ್ಯಾಡಿ ಅವರು. ಇವತ್ತೊಂದು ಯಾವಾಗಲೂ ಅವರು ಹೋರಾಟದ ವಿಷಯ ಮಾತಾಡ್ತಾ ಬರ್ತಾರೆ, ಆದರೆ ಇವತ್ತು ಮೊದಲ ಬಾರಿಗೆ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಮತ್ತು ನಮ್ಮಲ್ಲಿ ಒಂದು ವಿಶೇಷವಾದ ಸ್ಥಾನಮಾನ ಇದೆ ಭಜನೆಗೆ. ನಮ್ಮೂರ ಭಜನೆ ಉಳ್ತೂರಿನಲ್ಲಿ, ಉಳ್ತೂರು ಕುಂದಾಪುರದಲ್ಲಿ ನಮ್ಮೂರ ಭಜನೆ ಅನ್ನುವಂಥ ಕಾರ್ಯಕ್ರಮವನ್ನು ಈ ಹಿಂದೆ ಒಂದು ವರ್ಷ ಮಾಡಿದ್ದಾರೆ. ಈಗ ಎರಡನೇ ವರ್ಷ, 3 ವರ್ಷಗಳ ಕಾಲ ಇದನ್ನು ಮಾಡುವಂಥ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಇವತ್ತು ಆ ಭಜನೆಯ ಬಗ್ಗೆ, ಆ ಭಜನೆಯ ಕಾರ್ಯಕ್ರಮದ ಬಗ್ಗೆ ಸುಧೀರ್ ಮಲ್ಯಾಡಿ ಅವರು ಮಾತಾಡ್ತಾ ಇದ್ದಾರೆ. ಅವರಿಗೆ ವಿಶೇಷವಾದ ಕಾರ್ಯಕ್ರಮ ಸ್ವಾಗತ. ನಮಸ್ತೆ. ಏನಿದು ನಮ್ಮೂರ ಭಜನೆಯ ವಿಶೇಷತೆ?
ನಮ್ಮೂರ ಭಜನೆ ವಿಶೇಷತೆ ಏನಂದ್ರೆ, ನಮ್ಮೊಂದು ಪರಿಕಲ್ಪನೆ ಮಾಡ್ಕೊಂಡಿದ್ದು ಅಂದ್ರೆ ಕಳೆದ ವರ್ಷ ಈ ಭಜನೆಯ ವಿಷಯಗಳಲ್ಲಿ, ಅಂದ್ರೆ ನಮ್ಮೂರ ಭಜನೆ ಎನ್ನುವಂತ ಒಂದು ಶೀರ್ಷಿಕೆ ಇಟ್ಕೊಂಡು ನಾವು ಭಕ್ತಿಯ ರಾಗಕ್ಕೆ ತಾಳದೊಂದಿಗೆ ಹೆಜ್ಜೆ ಎನ್ನುವಂತ ಅಡಿಬರ ಕೊಟ್ಟು ಒಂದು ಭಜನೆಯನ್ನ ಉನ್ನತೀಕರಿಸಬೇಕು ಅನ್ನುವಂತ ಮಟ್ಟದಲ್ಲಿ, ಅಂದ್ರೆ ಎಲ್ಲ ಬದಿಯಲ್ಲಿ ಇವಾಗ ಕ್ರೀಡಾ ಚಟುವಟಿಕೆಗಳು ಹೆಚ್ಚಾಗಿ ನಡೀತಾ ಇರ್ತದೆ. ಅಂದ್ರೆ ಕ್ರಿಕೆಟ್, ವಾಲಿಬಾಲ್, ಕಬಡ್ಡಿ ಅಂತ ನಡೀತಾ ಇರ್ತದೆ. ಆದ್ರೆ ನಮ್ಮ ಸಂಪ್ರದಾಯದ ಭಜನೆಯನ್ನ ಭಕ್ತಿಪೂರ್ವಕವಾಗಿ ಮಾಡುವಂತಹ ಭಜನೆಯನ್ನ ವಿಶೇಷ ಪರಿಕಲ್ಪನೆಯಲ್ಲಿ ಮಾಡುವ ನಿಟ್ಟಿನಲ್ಲಿ ನಮ್ಮೂರ ಭಜನೆ ಎನ್ನುವಂತಹ ಒಂದು ತಂಡವನ್ನ ಕಟ್ಟಿಕೊಂಡು ಒಂದು ವಿಶೇಷವಾಗಿ ನಾವು ಭಜನೆಯನ್ನ ಕಳೆದ ವರ್ಷ ಮಾಡ್ತಾ ಇದ್ದೇವೆ.
ಕಳೆದ ವರ್ಷದಿಂದ ಮಾಡ್ತಾ ಇದ್ದೀರಾ. ಈ ಭಜನೆಯ ವಿಶೇಷತೆ ಏನು? ಯಾವ ರೀತಿಯಲ್ಲಿ ಭಜನೆ ನಡೀತದೆ ಅಂತ, ಯಾವ ರೀತಿಯ ಸಿಸ್ಟಮ್ ಏನು, ಅದು ಕಾಂಪಿಟಿಷನ್ ರೀತಿ ಇರ್ತದೆ, ಯಾವ ರೀತಿ ಭಜನೆ ಯಾವ ರೀತಿ ಇರ್ತದೆ?
ಇಲ್ಲ, ಕಾಂಪಿಟೇಷನ್ ರೀತಿಯಲ್ಲಿ ಇರುವುದಿಲ್ಲ. ಯಾಕೆಂದ್ರೆ ಭಕ್ತಿಯ ವಿಷಯದಲ್ಲಿ ನಾವು ಕಾಂಪಿಟೇಷನ್ ಮಾಡುವುದು ಸರಿಯಲ್ಲ ಎನ್ನುವಂತ ನಿಟ್ಟಿನಲ್ಲಿ ನಾವು ಭಜನೆ ತಂಡವನ್ನ ನಾವೇ ಆಹ್ವಾನಿಸಿ ಆ ತಂಡಕ್ಕೆ ಒಬ್ಬೊಬ್ಬರು ಫ್ರಾಂಚೈಸಿಗಳನ್ನ ಕೊಟ್ಟು, ಅಂದ್ರೆ ಕ್ರಿಕೆಟ್ ತಂಡಗಳಿಗೆ ಫ್ರಾಂಚೈಸಿಗಳು ಕೊಡ್ತಾರಲ್ಲ, ಹಾಗಾಗಿ ಒಂದೊಂದು ಫ್ರಾಂಚೈಸಿಗಳನ್ನ ಕೊಟ್ಟು ಆ ತಂಡಕ್ಕೆ ನಾವೇ ಅವರಿಂದಲೇ ಒಂದು ಸಹಾಯ ಧನವನ್ನ, ಅಂದ್ರೆ ಭಕ್ತಿಪೂರ್ವಕವಾದಂತಹ ಒಂದು ಅಮೌಂಟ್ ಅನ್ನ ನೀಡಿ ಅವರನ್ನ ನಾವು ಆಹ್ವಾನಿಸ್ತಾ ಇದ್ದೇವೆ.
ಗೌರವಧನವನ್ನ ನೀಡಿ,
ಗೌರವಧನವನ್ನ ನೀಡಿ ಭಜನೆಗೆ ಮತ್ತೆ ಭಜನೆಯನ್ನ ಉನ್ನತೀಕರಿಸಬೇಕೆನ್ನುವಂತ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ನಮ್ಗೆ ದೂರದ ಕಾಸರಗೋಡಿಂದನೂ ಸಹ ತಂಡಗಳು ಬರ್ತದೆ, ಮತ್ತೆ ಮಂಗಳೂರಿನ ತಂಡಗಳು ಬರ್ತದೆ. ಈ ಸಲ ಸಾಣೂರು, ಸಚ್ಚೇರಿಪೇಟೆ, ಮೂವಾಡಿ, ಬೀಜಾಡಿ ಹಾಗೂ ಮೂಡುಬಿದ್ರೆ, ಕಾಸರಗೋಡು, ಗೋಪಾಡಿ ಅಲ್ಲಿಂದೆಲ್ಲ ತಂಡಗಳು ಬರ್ತವೆ. ಈ ತಂಡವನ್ನ ನಾವೇ ಆಹ್ವಾನಿಸುವುದು, ಅಂದ್ರೆ ಆ ತಂಡದ ಭಜನೆಗಳನ್ನ ನಾವು ಸುಮಾರು ದಿನಗಳನ್ನ ವೀಕ್ಷಣೆ ಮಾಡಿ ನಂತರ ನಾವೇ ತಂಡವನ್ನ ಆಹ್ವಾನಿಸ್ತೇವೆ.
ಆ ಭಜನೆಯ ಕ್ರಮ ಅವ್ರು ಮಾಡ್ತಾ ಇರುವ ಇದು ಅದನ್ನೆಲ್ಲ ನೋಡಿ ನೀವು ಅವರನ್ನ ಒಂದು ಸೆಲೆಕ್ಟ್ ಮಾಡೋ ರೀತಿಯಲ್ಲಿ ಮಾಡ್ತೀರಾ, ಆಹ್ವಾನ ಮಾಡ್ತೀರಾ.
ಓಕೆ, ಈಗ ನನ್ನದೊಂದು ಪ್ರಶ್ನೆ ಈ ಮಧ್ಯೆ ಕೇಳಬೇಕು. ಈಗ ಭಜನೆ ಇಂಥ ಕಾರ್ಯಕ್ರಮಗಳು ಎಲ್ಲ ವೈಭವೀಕರಣವಾಗಿ ಈಗ ಜಾಸ್ತಿ ನಡೀತಾ ಇದೆ, ಕಾರ್ಯಕ್ರಮ ಎಲ್ಲೆಡೆ ಜಾಸ್ತಿ ನಡೀತಾ ಇದೆ. ಆದರೆ ಎಲ್ಲೋ ಒಂದು ಕಡೆಯಲ್ಲಿ ಮನೆಯಲ್ಲಿ ಭಜನೆ ಮಾಡುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದು ಅದು ಆ ವಿಷಯದ ಬಗ್ಗೆ ತಾವು ಹೇಳೋದಾದ್ರೆ ಏನು ಹೇಳೋಕೆ ಬಯಸ್ತೀರಾ?
ತುಂಬಾ ಕಡಿಮೆ ಆಗ್ತಾ ಇದೆ. ಎಸ್ಪೆಷಲಿ ನಾವು ಸಹ ಮಾಡುದಿಲ್ಲ, ಅಂದ್ರೆ ಅದ ಆ ಹಂತದಲ್ಲಿ ಇದ್ದೇವೆ. ಈಗ ಜನಾಂಗ ಹಾಗೆ ಮುಂದುವರೆದಿದೆ. ಅದಕ್ಕೋಸ್ಕರ ನಾವು ಭಜನೆಯನ್ನ ಮತ್ತಷ್ಟು ಈ ಯುವ ಪೀಳಿಗೆಗಳಿಗೆ ಭಜನೆಯನ್ನ ಉನ್ನತೀಕರಿಸಿ ಭಜನೆಯನ್ನ ಮತ್ತಷ್ಟು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು. ನಮ್ಮ ಈ ಕಾರ್ಯಕ್ರಮದ ವಿಶೇಷ ಏನಂದ್ರೆ, ನಾವು ಭಜನೆಗೆ ಈ ಗ್ಯಾಲರಿಯ ವ್ಯವಸ್ಥೆಗಳನ್ನ ಮಾಡ್ತೇವೆ. ಅಂದ್ರೆ ಸಾವಿರಾರು ಜನ ಆ ಗ್ಯಾಲರಿಯ ಮೇಲೆ ಕೂತು ಆರಾಮ್ಸೆ ಭಜನೆಯನ್ನ ನೋಡಬಹುದು. ಹಾಗೆ ವಿಶೇಷ ರೀತಿಯ ವಸ್ತ್ರ ನೀತಿ ಸಂಹಿತೆಯನ್ನ ನಾವು ಅಳವಡಿಸ್ತೇವೆ. ಅಂದ್ರೆ ಈ ಲೇಡೀಸ್ ಹಾಗೂ ಜೆಂಟ್ಸಿಗೆ ವಿಶೇಷವಾದ ವಸ್ತ್ರ ನೀತಿ ಸಂಹಿತೆಯನ್ನ ಅಳವಡಿಸ್ತೇವೆ. ಹಾಗೂ ಬಂದವರಿಗೆ, ಪ್ರತಿಯೊಬ್ಬರಿಗೂ ಬಂದವರಿಗೆ ಭಗವದ್ಗೀತೆಯ ಪುಸ್ತಕಗಳನ್ನ ಕೊಡ್ತೇವೆ. ಅಂದ್ರೆ ಒಂದು ಭಗವದ್ಗೀತೆ ಪುಸ್ತಕ ನಿಮ್ಮ ಮನೆಯಲ್ಲಿ ಇರ್ಲಿ ಎನ್ನುವಂತ ನಿಟ್ಟಿನಲ್ಲಿ ಹಾಗೆ ಕುಣಿತ ಭಜನೆಗೆ ಬರುವ ಪ್ರತಿಯೊಂದು ಭಜನಾ ಕುಣಿತಗಾರರಿಗೂ ನಮ್ಮೂರ ಭಜನೆಯ ಸ್ಮರಣಿಕೆಯನ್ನು ಕೊಡ್ತೇವೆ.
ಉಚಿತವಾಗಿ.
ಯಾಕೆಂದ್ರೆ ಅದು ನಮ್ಮೂರ ದೇವಸ್ಥಾನದ ಮಾಲಿಂಗೇಶ್ವರ ಒಂದು ಸಣ್ಣ ಫೋಟೋ ಇರ್ತದೆ, ಹಾಗೂ ನಮ್ಮೂರಿನ ಹೆಸರು ಇರ್ತದೆ. ಅದರಿಂದ ಬಂದಂತ ಪ್ರತಿ ಒಂದು ಭಜನೆ ಕುಣಿತಗಾರರಿಗೂ ನಾವು ಸ್ಮರಣಿಕೆಯನ್ನ ನಮ್ಮ ನೆನಪಿಗೋಸ್ಕರ ಕೊಟ್ಟು ಕಳಿಸ್ತೇವೆ.
ಒಟ್ಟಿನಲ್ಲಿ ನಿಮ್ಮಲ್ಲಿ ನಡೆಯುವ ಭಜನೆ ಒಂದು ವಿಭಿನ್ನ ರೀತಿಯಲ್ಲಿ, ವಿಭಿನ್ನ ಶೈಲಿಯಲ್ಲಿ ಒಂದು ಭಜನೆಯನ್ನ ಮನೆ ಮನೆಯಲ್ಲಿ ಆಗುವಂತೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನೀವು ಮಾಡ್ತಾ ಇದ್ದೀರಾ, ಒಂದು ಸಂಕಲ್ಪವನ್ನು ತೊಟ್ಟಿದ್ದೀರಾ.
ಮತ್ತೆ ನಮ್ದಂದ್ರೆ ಯಾವುದೇ ಸಭಾ ಕಾರ್ಯಕ್ರಮ ಇರುವುದಿಲ್ಲ.
ವಿಶೇಷತೆ.
ಭಜನಾ ಕಾರ್ಯಕ್ರಮ ಮಾಡಿದ್ರು ಸಹ ಯಾವುದೇ ಅತಿಥಿಗಳನ್ನ ಕರೆದು ಸಭಾ ಕಾರ್ಯಕ್ರಮವನ್ನು ಮಾಡುವುದಿಲ್ಲ. ಯಾಕಂದ್ರೆ ಧಾರ್ಮಿಕ ಕಾರ್ಯಕ್ರಮ ಆದ್ರಿಂದ ಮಧ್ಯೆ ಭಜನೆಯನ್ನ ಯಾವುದೇ ಕಾರಣಕ್ಕೂ ಒಂದು ನಿಮಿಷವೂ ಸಹ ತಾಳ ನಿಲ್ಲಬಾರದು ಎನ್ನುವಂತ ಉದ್ದೇಶದಿಂದ ನಾವೆಲ್ಲಿಯೂ ಸಭಾ ಕಾರ್ಯಕ್ರಮವನ್ನು ಮಾಡುವುದಿಲ್ಲ. ಹಾಗೂ ಬೇರೆ ಯಾರಿಗೂ ವಿಶೇಷ ಗ್ಯಾಲರಿ, ಅತಿಥಿಗಳಿಗೆ ವಿಶೇಷ, ಮತ್ತೊಬ್ಬರಿಗೆ ವಿಶೇಷ ಎನ್ನುವಂತ ಯಾವುದೇ ಇದಿಲ್ಲ. ಎಲ್ಲರಿಗೂ ಒಂದೇ ರೀತಿಯ ಆಸನ ವ್ಯವಸ್ಥೆಗಳನ್ನು ಮಾಡಿರ್ತೇವೆ.
ಸಮಾನ ವ್ಯವಸ್ಥೆ. ಅಂದ್ರೆ ಒಂದು ಪ್ರಶ್ನೆಯನ್ನು ನಾನು ಇಲ್ಲಿ ಕೇಳಲೇಬೇಕಾಗತ್ತೆ. ಯಾಕಂದ್ರೆ ಈಗ ಭಜನೆ ಇನ್ನಿತರ ಎಲ್ಲ ಒಂದು ಹಿಂದೂ ಧಾರ್ಮಿಕ ಪದ್ಧತಿಗಳು ಅಥವಾ ಕ್ರಮಗಳನ್ನ ರಾಜಕೀಯವಾಗಿ ಬಳಸಿಕೊಳ್ಳುವಂತ ಒಂದು ಷಡ್ಯಂತ್ರ ಸಾಕಷ್ಟು ನಡೀತಾ ಇದೆ. ಆದ್ರೆ ಅದನ್ನೆಲ್ಲ ಮೀರಿ, ಅದನ್ನೆಲ್ಲ ಬಿಟ್ಟು ನೀವೊಂದು ಭಕ್ತಿಗಾಗಿ ಮಾತ್ರ, ಅಂದ್ರೆ ಎಲ್ಲಿ ಯಾವುದೇ ತರದ ಒಂದು ವಿಷಯ ಇಲ್ಲದೆ ಆ ಭಕ್ತಿ ಮತ್ತು ಶ್ರದ್ಧೆಯನ್ನು ಉಳಿಸ್ಕೊಳ್ಳಲಿಕ್ಕೆ ನಡೆಸ್ತಾ ಇರುವಂಥ ಕಾರ್ಯಕ್ರಮ ಬಹಳ ಶ್ಲಾಘನೀಯ. ಈ ಒಂದು ಐಡಿಯಾ ಯಾರಿಗೆಲ್ಲ ಬಂತು? ನೀವೊಬ್ಬರೇ ಬಂತ ಅಥವಾ ಯಾರೆಲ್ಲ ಸೇರ್ಕೊಂಡು ಮಾಡಿ ಈ ಪ್ಲಾನ್ ಮಾಡಿದ್ರೆ ಅಂತ?
ಇಲ್ಲ, ನಮ್ಮ ಸ್ನೇಹಿತ ಗಣೇಶ್ ಶೆಟ್ಟಿ ಒಳತೂರು ಎನ್ನುವರು ತುಂಬಾ ಸಹಕಾರ ನೀಡ್ತಿದ್ದಾರೆ. ಹಾಗೂ ನಮ್ಮೂರಿನ ಎಲ್ಲ ಭಜನಾ ಆರಾಧಕರು ಹಾಗೂ ನಮ್ಮೂರಿನಲ್ಲಿ ಭಜನಾ ಸಂಘ ಇದೆ, ಶ್ರೀ ಮಾಲಿಂಗೇಶ್ವರ ಭಜನಾ ಮಂಡಳಿ ಎನ್ನುವಂತ ಭಜನಾ ಮಂಡಳಿ, ಹಾಗೂ ಊರ ಗ್ರಾಮಸ್ಥರು ಎಲ್ಲರೂ ನಮ್ಗೆ ಈ ವಿಷಯದಲ್ಲಿ, ನಮ್ಮೂರಿನ ಯುವಕರು ಎಲ್ಲರೂ ನಮ್ಮ ಈ ವಿಷಯದಲ್ಲಿ ನಮ್ಗೆ ಸಹಕಾರವನ್ನ ನೀಡ್ತಾ ಇದ್ದಾರೆ. ನಮ್ದು ಹಿಂದುತ್ವದ ವಿಷಯದಲ್ಲಿ ಆಚರಣೆಗಳು ನಡೀಬೇಕು, ಆಡಂಬರ ನಡಿಬಾರ್ದು ಎನ್ನುವುದು ನಮ್ಮ ಉದ್ದೇಶ. ಅಂದ್ರೆ ಆಚರಣೆಗಳನ್ನ ಮಾಡಿ ಹಿಂದುತ್ವದ ನೆಲಗಟ್ಟನ್ನ ಗಟ್ಟಿ ಮಾಡಬೇಕು. ಹಾಗೆ ಹಿಂದುತ್ವ ಆಚರಣೆಗಳು ಮುಂದಿನ ಪೀಳಿಗೆಗೆ ಮತ್ತೆ ಪಸರಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ನಾವು ಮಾಡ್ತೇವೆ.
ಅಲ್ಲ, ನಾನು ಒಂದು ಪ್ರಶ್ನೆ ಮಧ್ಯೆ ಕೇಳಬೇಕು. ಆಗ್ಲೇ ಹೇಳಿದೆ ನಾನು, ಈ ನಮ್ಮ ಹಿಂದೂ ಪದ್ಧತಿ, ಹಿಂದೂ ಕಾರ್ಯಕ್ರಮಗಳನ್ನ ಈ ರಾಜಕೀಯಕ್ಕೋಸ್ಕರ ಬಳಸುವುದು ಸರಿನಾ? ಅದು ಬುನಾದಿಗೆ ಪೆಟ್ಟಲ್ವಾ ಅಂತ ಕೆಲವರು ಬಳಸ್ತಾ ಇದ್ದಾರೆ.
ಅದಕ್ಕೋಸ್ಕರ ನಾವು ಯಾವುದೇ ಸಭಾ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಹಾಗೂ ಯಾವುದೇ ರಾಜಕೀಯ ವ್ಯಕ್ತಿಗಳಿಗೆ ನಾವು ಸ್ಟೇಜ್ಗಳನ್ನ ಸಿದ್ಧಪಡಿಸಿ ಅಲ್ಲಿ
ವಿಶೇಷ ಆಹ್ವಾನ ಇಲ್ಲ
ಮಾಡುದಿಲ್ಲ. ಯಾಕಂದ್ರೆ ಸಮಾನವಾದ ಪದ್ಧತಿಗಳು ಬರ್ಬೇಕು. ಹಾಗೂ ನಾ ಅದೇ ಹೇಳಿದ್ದು, ಆಡಂಬರ ಆಗ್ಬಾರ್ದು, ಆಚರಣೆ ಆಗ್ಬೇಕಂತ. ಇದನ್ನ ರಾಜಕೀಯ ಉದ್ದೇಶಕ್ಕೆ ಬಳಸ್ಕೊಳ್ಳುವುದು ತುಂಬಾ ತಪ್ಪಾಗಿರ್ತದೆ.
ಈಗ ಅಂದ್ರೆ ಈಗ ದೇವಸ್ಥಾನಗಳಲ್ಲಿ ಈಗ ವಿಶೇಷವಾದ ಕ್ಯೂಗಳು, ಅಂದ್ರೆ VIPಗಳಿಗೆ ವಿಶೇಷವಾದ ಕ್ಯೂಗಳು, ಸಾಮಾನ್ಯ ಜನರಿಗೆ ಬೇರೆ ತರ ಕ್ಯೂಗಳು, ಆ ತರ ವ್ಯವಸ್ಥೆ ಹೋಗ್ಬೇಕು. ಒಂದು ಸಮಾನತೆ ಬರಬೇಕು. ರಾಜಕಾರಣಿಗಳಿರ್ಲಿ, ಎಷ್ಟೋ ದೊಡ್ಡ UIPCಗಳಿರ್ಲಿ, ಒಂದೇ ಸೀಟ್ನಲ್ಲಿ ಸಾಮಾನ್ಯ ಜನರೊಟ್ಟಿಗೆ ಕೂತ್ಕೊಂಡು ನೋಡ್ಕೊಂಡು ಹೋಗ್ಬೇಕು ಅಂತ.
ಎಲ್ರಿಗೂ ಒಂದೇ ವ್ಯವಸ್ಥೆ ಅಡಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಆ ಸಲ ನಮ್ಗೆ ಸಿಕ್ಕಾಪಟ್ಟೆ ಜನರಿಂದ ಸಹಕಾರ, ಅಂದ್ರೆ ಜನರು ಸಿಕ್ಕಾಪಟ್ಟೆ ಜನರು ಬಂದಿದ್ರು. ಅಷ್ಟೇ ಒಳ್ಳೆ ನಾವು ಆಸನದ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಭಜನೆ ಆರಂಭವಾದ ಹಂತದಿಂದ ಕೊನೆಯ ತನಕ ನಾವು ಫಲಹಾರದ ವ್ಯವಸ್ಥೆಗಳನ್ನ ಮಾಡಿದ್ದೇವೆ. ಹಾಗೆ ನಮ್ಮ ನಮ್ಮ ಜೊತೆ ಒಬ್ಬರು ಬಾಬು ಪೂಜಾರ್ ಅಂತ ಇದ್ದಾರೆ, ನಮ್ಮೂರವರೇ, ಮಲ್ಯಾಡಿಯವರು. ಒಳ್ಳೆ ಭಜನಾ ಆರಾಧಕರವರು. ಅವರು ಒಳ್ಳೆ ರೀತಿಯ ಪೂಜೆಗಳನ್ನ ಮಾಡಿ ನಮ್ಗೆ ಮತ್ತಷ್ಟು ಭಜನೆಯನ್ನ ವೈಭವೀಕರಿಸಲಿಕ್ಕೆ ಸಹಕಾರ ಮಾಡ್ತಾರೆ ಅವರು.
ಏನೇ ಆಗ್ಲಿ, ನಿಮ್ಮ ಈ ಭಜನೆಯನ್ನ ಮಾಡ್ತಾ ಇರೋ ಶೈಲಿ ಮತ್ತೆ ನಿಮ್ಮ ಊರಿನವರು ನಮ್ಮೂರ ಭಜನೆ ಆ ರೀತಿ ಕಟ್ಟಿದ ರೀತಿ ಅದನ್ನೆಲ್ಲ ಕೇಳ್ತಾ ಹೋದ್ರೆ ಸ್ವಲ್ಪ ಒಂಥರ ಮೈ ರೋಮಾಂಚನ ಆಗ್ತಾ ಇದೆ. ಅಂದ್ರೆ ಆ ಭಕ್ತಿಯ ಆ ಒಂದು ಭಾವ ಎಷ್ಟು ಎದ್ದು ಕಾಣಿಸ್ತಾ ಇದೆ. ಇಲ್ಲಿ ಯಾವುದು ತರದ ಒಂದು ಸ್ನೇಹ ಭಾವ, ಆ ಭಜನೆಯಲ್ಲಿ ಒಂದು ಸ್ನೇಹಕೂಟ ಉಂಟಾಗ್ತದೆ, ಒಂದು ಭಕ್ತಿ ಉಂಟಾಗ್ತದೆ, ಅಲ್ಲಿ ಒಂದು ವೈಬ್ರೇಷನ್ ಉಂಟಾಗ್ತದೆ, ಆ ದೇವರ ಒಂದು ಶಕ್ತಿ ಸೃಷ್ಟಿ ಆಗ್ತದೆ ಅನ್ನೋದು ಕಾಣಿಸ್ತಾ ಇದೆ.
ನಾವು ಮೇಲೆ ಕೊಟ್ಟಿದ್ದೇವೆ ನಮ್ಮ ಇನ್ವಿಟೇಷನ್ ನಲ್ಲಿ, ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಎನ್ನುವಂತ.
<laughs> ತುಂಬಾ ಒಳ್ಳೆ ಟೈಟಲ್, ತುಂಬಾ ಒಳ್ಳೆ ಟೈಟಲ್. ಕೇಳಿದಾಗಲೇ ಮನಸ್ಸನ್ನ ಮುಟ್ಟುತ್ತೆ ಅದು, ಹೃದಯವನ್ನ ತಟ್ಟುತ್ತೆ ಅಂತ ಒಂದು ಸುಂದರವಾದ ಟೈಟಲ್ ಅನ್ನು ಕೊಟ್ಟಿದ್ದೀರಾ. ಅಂದ್ರೆ ಭಜನೆಯಲ್ಲಿ ಹೇಳಿ, ಇನ್ನೊಮ್ಮೆ ಹೇಳಿ, ಭಜನೆಯಲ್ಲಿ
ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ.
ಹಾ, ವಿಭಜನೆ ಇಲ್ಲ, ವಿಭಜನೆ ಆಗ್ಲೂಬಾರ್ದು. ಬಹಳ ಒಳ್ಳೆ ಮಾತನ್ನು ಹೇಳಿದ್ರೆ. ಕೊನೆಯದಾಗಿ ಹೇಳಕ್ಕೆ ಏನ್ ಇಷ್ಟಪಡ್ತೀರಾ?
ಕೊನೆಯದಾಗಿ ಅಂದ್ರೆ ನಾವು ಇದೇ ಏಪ್ರಿಲ್ 6ರಂದು 12ರಂದು ಸಾರಿ 12ರಂದು ನಾವು ಭಜನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಭಜನಾ ಕಾರ್ಯಕ್ರಮಕ್ಕೆ ಭಜನಾ ಆಸಕ್ತರೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಹಾಗೆ ನಾವು ಭಜನೆಗೆ ಉತ್ತಮ ರೀತಿಯ ವ್ಯವಸ್ಥೆಗಳ ಸಿದ್ಧತೆ ಆಗ್ತಾ ಇದೆ. ಈಗ ಗ್ಯಾಲರಿಯ ಸಿದ್ಧತೆಗಳೆಲ್ಲ ನಡೀತಾ ಇದೆ. ಕೂತು ನೋಡು, ಎಲ್ರಿಗೂ ಕೂತು ನೋಡುವ ವ್ಯವಸ್ಥೆಗಳನ್ನ ಮಾಡ್ತೇವೆ. ಅದರಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೂರ ಭಜನೆಯಲ್ಲಿ ಭಾಗವಹಿಸಿ ಪ್ರತಿ ತಂಡದ ನಾವೊಂದು ವೇಳಾಪಟ್ಟಿಗಳನ್ನ ಮಾಡ್ಕೊಂಡಿದ್ದೇವೆ. ಅಂದ್ರೆ ಒಂದೊಂದು ತಂಡಕ್ಕೆ ಇಷ್ಟಿಷ್ಟು ಸಮಯ, ಒಂದೊಂದು ಗಂಟೆಗಳನ್ನ ನಿಗದಿಪಡಿಸಿದೆ. ಯಾಕಂದ್ರೆ ಪ್ರತಿ ತಂಡದ ಭಜನೆಯನ್ನ ಪ್ರತಿಯೊಬ್ಬರು ನೋಡ್ಬೇಕಂತ. ಅಂದ್ರೆ ಮತ್ತೆ 2.5 ಗಂಟೆಗೆ ಮುಕ್ತಾಯಗೊಳ್ತದೆ. ಅದರಿಂದ
ಎಷ್ಟು ಗಂಟೆಯಿಂದ ಶುರು ಆಗ್ತದೆ? ಎಷ್ಟು ಗಂಟೆಯಿಂದ ಶುರು ಆಗ್ತದೆ?
6:30ಗೆ ಆರಂಭಗೊಳ್ತದೆ. ಸಂಜೆ 6:30ಗೆ ಆರಂಭಗೊಂಡು ಮುಂಜಾವೆ 2:30ಕ್ಕೆ ನಾವು ಭಜನೆಯನ್ನ ಮಾಡ್ತೇವೆ.
ಮುಕ್ತಾಯಗೊಳಿಸ್ತೇವೆ.
ಅದರಿಂದ ಪ್ರತಿಯೊಬ್ರು ಪ್ರತಿ ತಂಡದ ಭಜನೆಯನ್ನ ನೋಡಿ ಹೋಗ್ಬೇಕು. ಯಾಕಂದ್ರೆ ದೂರದ ಊರಿಂದೆಲ್ಲ ಭಜನಾ ತಂಡ ಬರ್ತಾ ಇದೆ. ಸಾಧಾರಣ ಒಂದು 250ರಿಂದ 300 ಭಜನಾ ಕುಣಿತಗಾರರು ನಮ್ಮೂರ ಭಜನೆಯಲ್ಲಿ ಭಾಗವಹಿಸ್ತಾರೆ.
ಓಹೋ, ಅಷ್ಟು ಜನ ಭಾಗವಹಿಸ್ತಾರೆ.
ನಮ್ದಂದ್ರೆ
ಹೋಸಲ ಎಷ್ಟು ಜನಸಂಖ್ಯೆ ಸೇರಿತ್ತು ಹೋಸಲ ಭಜನೆ ನೋಡ್ಲಿಕ್ಕೆ ಸಾಧಾರಣ ಅಂದಾಜು?
2,500-3,000 ಜನ ಸಂಖ್ಯೆ ಸೇರಿರ್ಬೋದು.
ಅಂದಾಜು
ಅಂದ್ರೆ ಭಜನೆಗೆ ಬಂದವರೆಲ್ಲ ಹೇಳಿದ್ದು ಕಳೆದ ವರ್ಷ ಒಂದೇ ಮಾತು, ಭಜನೆಗೆ ಇಷ್ಟು ಜನ ಸೇರಿಸಬಹುದು ಎನ್ನುವಂತ ನಿಟ್ಟಿನಲ್ಲಿ ನೀವು ಆಲೋಚನೆ ಮಾಡಿದ್ರಿ ಅಂತ. ಅದೇ ಪ್ರೋತ್ಸಾಹದಾಯಕ ಮಾತುಗಳು ಇನ್ನೊಂದು ವರ್ಷದ ಭಜನೆಗೆ ನಮ್ಗೆ ಸ್ಫೂರ್ತಿಯಾಗಿದೆ.
ಬಂದವರಿಗೆ ಏನಾದ್ರೂ ಉಪಹಾರ ಫಲಾಹಾರ ಅಂತದ್ದೇನಾದ್ರೂ ಇರ್ತದ?
ಭಜನೆ ಆರಂಭಗೊಂಡ ಹಂತದಿಂದ ಭಜನೆ ಮುಕ್ತಾಯ ಆಗುವ ತನಕದವರೆಗೂ ಉಪಹಾರದ ಫಲಾಹಾರದ ವ್ಯವಸ್ಥೆ ಇರ್ತದೆ.
ಬಂದವರಿಗೆಲ್ಲ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಬಹುದು.
ಎಲ್ಲರಿಗೂ ವ್ಯವಸ್ಥೆ ಇರ್ತದೆ.
ಪ್ರಸಾದ ಇದೆ, ಅದೇ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಬಹುದು ಎಲ್ಲರಿಗೂ. ಟೀ ಕಾಫಿ ವ್ಯವಸ್ಥೆ ಏನಾದ್ರೂ ಇರ್ತದ?
ಎಲ್ಲದೂ ಇರ್ತದೆ. ಟೀ ಕಾಫಿ ಹಿಡಿದು ಪ್ರತಿಯೊಂದು ವ್ಯವಸ್ಥೆಗಳನ್ನ ಮಾಡ್ತೇವೆ. ಮಧ್ಯ ಮಧ್ಯ ಎಲ್ಲರಿಗೂ ಕಿತ್ತಳೆ ಹಣ್ಣುಗಳನ್ನ ಕೊಡುವಂತ ವ್ಯವಸ್ಥೆಗಳನ್ನು ಕಳೆದ ಸಾರಿ ಮಾಡಿದ್ದೇವೆ. ಈ ವರ್ಷನೂ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೇವೆ.
ಸ್ನೇಹಿತರೆ, ಭಜನಾಸಕ್ತರು ಈ ವಿಷಯವನ್ನು ಕೇಳಬೇಕು ಅಂದ್ರೆ ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಮ್ಮೆಲ್ಲರ ಒಂದು ಸಹಕಾರ ಬೇಕು. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ನಿಮಗೆ ಬೇಕಾದ ಎಲ್ಲ ವ್ಯವಸ್ಥೆಗಳು ಸಹ ಅಲ್ಲಿರ್ತದೆ. ಹಾಗಾಗಿ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು. ಸುಧೀರ್ ಮಲ್ಯಾಡಿ ಅವರು ನಿಮಗೆ ಆಹ್ವಾನ ಕೊಡ್ತಾ ಇದ್ದಾರೆ, ಮತ್ತೊಮ್ಮೆ ಆಹ್ವಾನ ಕೊಡಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಜನೆಯಲ್ಲಿ ಪಾಲ್ಗೊಂಡು ಹಿಂದುತ್ವದ ಆಚರಣೆಯನ್ನ ನಾವು ಅತಿ ಹೆಚ್ಚು ಮಾಡಿ ಅದನ್ನ ಗಟ್ಟಿಗೊಳಿಸುವ ಪ್ರಯತ್ನಗಳನ್ನು ಮಾಡುವ. ಪ್ರತಿಯೊಬ್ರು ಏಪ್ರಿಲ್ 12ರಂದು ಸಂಜೆ 6:30ಕ್ಕೆ ಸರಿಯಾಗಿ ನಮ್ಮೂರ ಭಜನೆಯಲ್ಲಿ ಪಾಲ್ಗೊಳ್ಳಿ. ನಿಮ್ಗೆ ವಿಶೇಷವಾದ ಆಸನದ ವ್ಯವಸ್ಥೆಗಳನ್ನ, ಫಲಹಾರದ ವ್ಯವಸ್ಥೆಗಳನ್ನ ಹಾಗೂ ಭಕ್ತಿದಾಯಕವಾದಂತಹ ಭಜನೆಯನ್ನ ನೋಡುವಂಥದ್ದು, ಹಾಗೆ ಪ್ರತಿಯೊಬ್ಬರಿಗೂ ಭಗವದ್ಗೀತೆ ಪುಸ್ತಕಗಳನ್ನು ನೀಡುವಂತಹ, ದಯವಿಟ್ಟು ಎಲ್ಲರೂ ಆಗಮಿಸಿ ಭಜನೆಯನ್ನ ಪ್ರೋತ್ಸಾಹಿಸಿ.
ಈಗ ಹೇಳಿದರೆ ಅವರು ಸಾಕಷ್ಟು ಜನ ಇದರಲ್ಲಿ ಭಾಗವಹಿಸಬೇಕು. ಮತ್ತೆ ಈ ಭಜನೆಗೆ ಸಂಬಂಧಪಟ್ಟ ವಿಚಾರಕ್ಕೆ ಸಂಬಂಧಪಟ್ಟು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಮತ್ತೆ ಅವರು ಹೇಳಿದ್ದಾರೆ ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಅಂತ. ನಮ್ಮೂರ ಭಜನೆಯ ವಿಶೇಷವಾದ ಒಂದು ಟೈಟಲ್ ಕೊಟ್ಟಿದ್ದಾರೆ, ಭಜನೆ ಇದ್ದಲ್ಲಿ ವಿಭಜನೆ ಇಲ್ಲ ಅಂತ. ನಾವು ವಿಭಜನೆ ಆಗೋದೇ ಬೇಡ ಎಂದಿಗೂ, ಎಲ್ಲರೂ ಒಂದಾಗಿ ಇರೋಣ ಅಂತ ಹೇಳ್ತಾ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬನ್ನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಸುಧೀರ್ ಮಲ್ಯಾಡಿ ಅವರು ಹೇಳಿದಂಥ ವಿಚಾರಕ್ಕೆ ಕಮೆಂಟ್ ಮಾಡಿ, ನಿಮ್ಮ ವಿಚಾರಗಳನ್ನ ತಿಳಿಸಿ. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದಂಥ ಸುಧೀರ್ ಮಲ್ಯಾಡಿ ಅವರಿಗೆ ಧನ್ಯವಾದಗಳು. ನಮಸ್ತೆ.
ಧನ್ಯವಾದ.